Welcome to ವಿಜ್ಞಾನ ಜಗತ್ತು. ನಾವಿವತ್ತು ಎಂಟನೇ ತರಗತಿಯ ದಹನ ಮತ್ತು ಜ್ವಾಲೆ ಅನ್ನುವಂಥ ಪಾಠವನ್ನು ವಿವರವಾಗಿ ನೋಡ್ತಾ ಹೋಗೋಣ. ಹಾಗಾದರೆ ಮೊದಲನೇದಾಗಿ ನಮ್ಮಲ್ಲಿ ಪ್ರಶ್ನೆ ಬರ್ತದೆ, ದಹನ ಎಂದರೇನು? ದಹನ ಎಂದರೇನು ಅಂತಂದರೆ, ಯಾವುದೇ ವಸ್ತು ಆಮ್ಲಜನಕದೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಉಷ್ಣವನ್ನು ಬಿಡುಗಡೆ ಮಾಡ್ತಾ ಇದ್ದರೆ ಅದನ್ನು ದಹನ ಕ್ರಿಯೆ ಅಂತ ಕರಿತೀವಿ. ಈಗ ಉದಾಹರಣೆಗೆ ಕಾರ್ಬನ್ ಡೈಆಕ್ಸೈಡ್, ನಾವು ಯಾವುದಾದ್ರೂ ಒಂದು ವಸ್ತುವನ್ನು ತೆಗೆದುಕೊಳ್ಳೋಣ. ಎಕ್ಸಾಂಪಲ್ ಕಲ್ಲಿದ್ದಲು ಆಮ್ಲಜನಕದೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಉಷ್ಣವನ್ನು ಬಿಡುಗಡೆ ಮಾಡ್ತದೆ. ಇಂಥ ವಸ್ತುಗಳನ್ನು ದಹ್ಯ ವಸ್ತುಗಳು ಅಂತ ಕರೀತಾರೆ, ಇದನ್ನು ಇಂಧನ ಅಂತ ಕರೀತಾರೆ. ಈ ವಸ್ತುಗಳನ್ನು ಎರಡು ಥರ ವರ್ಗೀಕರಣ ಮಾಡ್ತೀವಿ. ಮೊದಲನೇದು ದಹ್ಯ ವಸ್ತುಗಳು, ಅಂದರೆ ದಹನಕ್ಕೆ ಒಳಗಾಗುವ ವಸ್ತುಗಳನ್ನು ದಹ್ಯ ವಸ್ತುಗಳು ಅಂತ ಕರಿತೀವಿ. ಎಕ್ಸಾಂಪಲ್ ಕಾಗದ, ಕಟ್ಟಿಗೆ, ಸೀಮೆಎಣ್ಣೆ, ಪೆಟ್ರೋಲ್, ಡೀಸೆಲ್ ಇವೆಲ್ಲ ದಹನಕ್ಕೆ ಒಳಗಾಗ್ತವೆ. ಇನ್ನು ಗ್ಲಾಸ್, ಲೋಹಗಳು, ಸಿರಾಮಿಕ್ ವಸ್ತುಗಳು ಅಥವಾ ಪಿಂಗಾಣಿ ವಸ್ತುಗಳು ದಹನಕ್ಕೆ ಒಳಗಾಗುವುದಿಲ್ಲ. ಇವುಗಳನ್ನು ದಹನ ಒಳಗಾಗದಿರುವ ಅದಹ್ಯ ವಸ್ತುಗಳು ಅಂತ ಕರಿತೀವಿ. ಒಂದು ಚಟುವಟಿಕೆಯನ್ನು ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಇಲ್ಲಿ ಮೆಗ್ನೀಸಿಯಂ ರಿಬ್ಬನ್ನನ್ನು ನಾವು ಚಿಟಿಕೆಯಿಂದ ಹಿಡಿದು ಉರಿಸಲಿಕ್ಕೆ ಪ್ರಯತ್ನ ಮಾಡೋಣ. ಇದನ್ನು ಉರಿಸಿದಾಗ ಮೆಗ್ನೀಸಿಯಂ ಮೆಗ್ನೀಸಿಯಂ ಆಕ್ಸೈಡ್ ಆಗೋದ್ರೊಂದಿಗೆ ಬೆಳಕು ಮತ್ತು ಉಷ್ಣವನ್ನು ಬಿಡುಗಡೆ ಮಾಡೋದ್ರ ಮೂಲಕ ಉರಿಯುತ್ತದೆ. ಇನ್ನೊಂದು ಉದಾಹರಣೆ ತಗೋಣ. ಕಲ್ಲಿದ್ದಲನ್ನು ತೆಗೆದುಕೊಂಡು ಮೇಣಬತ್ತಿಯ ಮೇಲೆ ಹಿಡಿದಾಗ ಇದು ಸಹ ಚೆನ್ನಾಗಿ ಉರಿಯುತ್ತದೆ. ಇಲ್ಲಿಯೂ ಸಹ ಕಾರ್ಬನ್ ಡೈಆಕ್ಸೈಡ್ ಮತ್ತು ಉಷ್ಣ ಬಿಡುಗಡೆ ಆಗ್ತದೆ. ಅಂದರೆ ಈ ಎರಡೂ ಎಕ್ಸ್ಪೆರಿಮೆಂಟ್ಗಳಲ್ಲಿ ನಮಗೆ ತಿಳಿತಿರೋದು ಅಂದರೆ ಎರಡೂ ಕಡೆ ನಮಗೆ ಉಷ್ಣ ಬಿಡುಗಡೆ ಆಗ್ತದೆ. ಹಾಗಾದರೆ ಉತ್ತಮವಾದ ಇಂಧನ ಅಂದರೆ ಯಾವುದು, ಹೇಗಿರಬೇಕು? ಸೊ ಉತ್ತಮವಾದ ಇಂಧನ ಅಂತಂದರೆ ಮೊದಲನೇ ಪಾಯಿಂಟ್ ಏನಿರಬೇಕು ಅಂದರೆ ಜ್ವಲನ ತಾಪ ಕಡಿಮೆ ಇರಬೇಕು, ಎಲ್ಲ ಕಡೆ ಹೆಚ್ಚಾಗಿ ಸಿಗಬೇಕು, ಉಷ್ಣ ಕ್ಯಾಲರಿ ಮೌಲ್ಯ ತುಂಬ ಜಾಸ್ತಿ ಆಗಿರಬೇಕು ಮತ್ತು ಸಾಗಾಣಿಕೆ ತುಂಬ ಸುಲಭವಾಗಿರಬೇಕು ಮತ್ತು ಇದು ಪರಿಸರ ಸ್ನೇಹಿಯಾಗಿರಬೇಕು. ಇಲ್ಲಿ ಮತ್ತೊಂದು ಉದಾಹರಣೆ ತಗೊಳ್ಳೋಣ. ದಹ್ಯ ಮತ್ತು ಅದಹ್ಯ ವಸ್ತುಗಳನ್ನ ಹೆಂಗೆ ಉದಾಹರಣೆಗೆ ತಗೊಳ್ಳೋದು? ಫಾರ್ ಎಕ್ಸಾಂಪಲ್, ನಾವು ಸ್ಟ್ರಾಗಳನ್ನು ತೊಗೊಂಡಿದ್ದೀವಿ, ಕಟ್ಟಿಗೆಯನ್ನು ತೊಗೊಂಡಿದ್ದೀವಿ, ಕೆರೋಸಿನ್ ಅಂದರೆ ಸೀಮೆಯನ್ನು ತೊಗೊಂಡಿದ್ದೀವಿ, ಕಾಗದ ತೊಗೊಂಡಿದ್ದೀವಿ, ಮೊಳೆಯನ್ನು ತೊಗೊಂಡಿದ್ದೀವಿ, ಕಲ್ಲು ಮತ್ತು ಗ್ಲಾಸನ್ನು ತೆಗೆದುಕೊಂಡಿದ್ದೀವಿ. ಈಗ ಸ್ಟ್ರಾ ಸ್ಟಿಪ್ಗಳನ್ನು ಉರಿಸಿದಾಗ ಚೆನ್ನಾಗಿ ಉರಿತದೆ. ಅದೇ ಕಾಗದ ಇಲ್ಲಿ ನಾವು ಸೀಮೆಎಣ್ಣೆಗೆ ಉರಿಸಿದಾಗ ಅದು ಚೆನ್ನಾಗಿ ಉರಿತದೆ. ಕಾಗದವನ್ನು ಉರಿಸಿದರೆ ಅದು ಬೇಗನೆ ಉರಿಯನ್ನು ಕ್ಯಾಚ್ ಮಾಡ್ತದೆ. ಅದೇ ಮೊಳೆಯನ್ನು ತೆಗೆದು ಉರಿಸಲಿಕ್ಕೆ ಪ್ರಯತ್ನ ಮಾಡಿದರೆ ಉರಿಯೋದಿಲ್ಲ. ಕಲ್ಲುಗಳನ್ನು ಉರಿಸಲಿಕ್ಕೆ ಪ್ರಯತ್ನ ಮಾಡಿದರೆ ಉರಿಯೋದಿಲ್ಲ. ಗ್ಲಾಸನ್ನು ಉರಿಸ್ಲಿಕ್ಕೆ ಹೋದರೆ ಉರಿಯೋದಿಲ್ಲ. ಸೊ ಅಂದರೆ ಇಲ್ಲಿ ವಸ್ತುಗಳ ಎರಡು ಭಾಗಗಳಲ್ಲಿ ನಾವು ಈಸಿಯಾಗಿ ಗಮನಿಸ್ಬೋದು. ಯಾವ ವಸ್ತುಗಳು ದಹನಕ್ಕೆ ಒಳಗಾಗುತ್ತವೆ ಅವುಗಳನ್ನು ದಹ್ಯ ವಸ್ತುಗಳು ಅಥವಾ ಇಂಧನಗಳು ಅಂತ ಕರಿತೀವಿ. ಯಾವ ವಸ್ತುಗಳು ದಹನಕ್ಕೆ ಒಳಗಾಗೋದಿಲ್ಲ ಅವುಗಳನ್ನು ಅದಹ್ಯ ವಸ್ತುಗಳು ಅಂತ ಕರಿತೀವಿ. ಈಗ ದಹನ ಆಗಬೇಕಾದ್ರೆ ಯಾವ್ಯಾವ ವಸ್ತುಗಳು ಮುಖ್ಯವಾಗಿ ಬೇಕು ಅಂತಂದರೆ, ಮುಖ್ಯವಾಗಿ ಬೇಕಾದಂಥ ವಸ್ತುಗಳು ಅಂತಂದರೆ ಆಮ್ಲಜನಕ, ಹಾಗೆ ಜ್ವಲನ ತಾಪ ಮತ್ತು ದಹ್ಯ ವಸ್ತು. ಈ ಮೂರು ವಸ್ತುಗಳು ಇದ್ದಾಗ ಮಾತ್ರ ದಹನ ಕ್ರಿಯೆ ನಡೀತದ. ಇದನ್ನು ಒಂದು ಪರೀಕ್ಷೆಯ ಮೂಲಕ, ಪ್ರಯೋಗದ ಮೂಲಕ ಮಾಡಿ ನೋಡೋಣ. ಒಂದು ಮೇಣಬತ್ತಿಯನ್ನು ತೆಗೆದುಕೊಂಡಿದ್ದೀವಿ. ಅದರ ತಳಭಾಗದಲ್ಲಿ ಒಂದು ಕಟ್ಟಿಗೆ ಪೀಸನ್ನು ಇಟ್ಟಿದ್ದೀವಿ. ಅದರ ಮೇಲೆ ಒಂದು ಗ್ಲಾಸ್ ಚಿಮಣಿಯನ್ನು ಇಡಾಕ್ತಿದ್ದೀವಿ. ಆದರೆ ಹೇಗಿಟ್ಟಿದ್ದೀವಿ ಅಂತಂದರೆ ಗ್ಲಾಸ್ ಚಿಮಣಿಯ ತೆಳಭಾಗದಿಂದ ಗಾಳಿ ಒಳಗೆ ಪ್ರವೇಶ ಆಗುವಂಗೆ ಇಟ್ಟಿದ್ದೀವಿ. ಈಗ ನೀವು ಮೇಣಬತ್ತಿಯನ್ನು ನೋಡಿದರೆ ಮೇಣಬತ್ತಿ ಚೆನ್ನಾಗಿ ಉರಿಯುತ್ತಿದೆ. ಈಗ ಅದರ ತಳಭಾಗದಲ್ಲಿರುವಂಥ ಪಟ್ಟಿಯನ್ನು ತೆಗೆದು ಪ್ಲೇನ್ ಭಾಗದಲ್ಲಿ ಇಟ್ಟಾಗ ಮೇಣಬತ್ತಿ ಸ್ವಲ್ಪ ಕೆಂಪಣಿ ಉರಿಯನ್ನು ಹೊಂದ್ತದ. ಕಾರಣ ಕೆಳಗಡೆ ಇರುವಂಥ ಆಮ್ಲಜನಕದ ಸಪ್ಲೈ ಬಂದಾಗ್ತದ. ಇನ್ನೊಂದು ಉದಾಹರಣೆ ಅಂತ ತಗೋಣ. ಇಲ್ಲಿ ಮೇಣಬತ್ತಿಯ ಮೇಲ್ಭಾಗದಲ್ಲಿ ಗ್ಲಾಸನ್ನು ಇಟ್ಟು ಅದರ ಮೇಲೆ ಮುಚ್ಚಿದಾಗ ಸ್ವಲ್ಪ ಸಮಯದವರೆಗೆ ಮಾತ್ರ ಆ ದೀಪ ಉರಿದು ಆಮೇಲೆ ನಂದಿ ಹೋಗುತ್ತದೆ. ಯಾಕಂತಂದರೆ ದಹನ ಕ್ರಿಯೆಗೆ ಆಮ್ಲಜನಕ ಅತ್ಯಂತ ಅವಶ್ಯಕ ಅನ್ನೋದನ್ನು ಈ ಪ್ರಯೋಗದಿಂದ ನಾವು ನೋಡ್ಬೋದು. ಬೇಕಾದರೆ ಇನ್ನೊಂದು ಉದಾಹರಣೆಯನ್ನು ತಗೊಳ್ಳೋಣ. ಒಂದು ಉರಿಲಾರ್ದಂತಹ ಲೋಹದ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಉರಿಯುತ್ತಿರುವಂಥ ಒಂದು ಕಟ್ಟಿಗೆಯನ್ನು ಇಟ್ಟಾಗ ಅದರ ಮೇಲೆ ಒಂದು ಗ್ಲಾಸ್ ಜಾರ್ನಿಂದ ಮುಚ್ಚಿದ್ದೀವಿ ಅಂತ ಇಟ್ಕೊಳ್ಳೋಣ. ಈಗ ನಿಧಾನವಾಗಿ ಒಳಗಡೆ ಉರಿತಿರುವಂಥ ಕಟ್ಟಿಗೆ ಆರಿ ಹೋಗುತ್ತದೆ, ನಂದಿ ಹೋಗುತ್ತದೆ. ಏಕೆಂದರೆ ಅಲ್ಲಿ ಆಮ್ಲಜನಕದ ಸಪ್ಲೈ ನಿಂತು ಹೋಗ್ತದೆ. ಅಂದರೆ ದಹನ ಕ್ರಿಯೆ ಆಗ್ಬೇಕಂದ್ರೆ ಆಮ್ಲಜನಕ ಅತಿ ಅವಶ್ಯಕ ಅನ್ನೋದು ಇಲ್ಲಿ ನಮ್ಗೆ ತಿಳಿಬರ್ತದೆ ಅಂತ. ಇನ್ನು ಜ್ವಲನ ತಾಪ ಅನ್ನೋದನ್ನು ನೋಡೋಣ. ಈಗ ಎರಡು ವಸ್ತುಗಳನ್ನು ತಗೊಂಡಿದ್ದೀವಿ, ಕಾಗದ ಮತ್ತು ಕಟ್ಟಿಗೆಯನ್ನು. ಸೊ ಕಾಗದಕ್ಕೆ ಉರಿಸ್ಲಿಕ್ಕೆ ಹೋದರೆ ಭಾಳ ಈಸಿಯಾಗಿ ಉರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ಕಟ್ಟಿಗೆಯನ್ನು ಉರಿಸ್ಲಿಕ್ಕೆ ಹೋದರೆ ಅಷ್ಟು ಈಸಿಯಾಗಿ ಉರಿಯೋದಿಲ್ಲ. ಅದೇ ಕಟ್ಟಿಗೆಯ ಮೇಲೆ ಸ್ವಲ್ಪ ಸೀಮೆ ಎಣ್ಣೆಯನ್ನು ಹಾಕಿ ಉರಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ ನೋಡಿ, ಸೊ ಬೇಗನೆ ಉರಿಯನ್ನು ತೆಗೆದುಕೊಂಡ್ಬಿಡ್ತು. ಅದರ ಅರ್ಥ ಬೇರೆ ಬೇರೆ ವಸ್ತುಗಳು ಬೇರೆ ಬೇರೆ ಜ್ವಲನದ ತಾಪವನ್ನು ಹೊಂದಿರ್ತವೆ ಅಂದಂಗಾಯಿತು. ಅಂದರೆ ದಹಿಸಲಿಕ್ಕೆ ಬೇಕಾದಂಥ ಕನಿಷ್ಠ ತಾಪಮಾನವನ್ನು ಜ್ವಲನ ತಾಪ ಅಂತ ಕರಿತೀವಿ. ಈ ತಾಪಮಾನ ಎಲ್ಲ ವಸ್ತುಗಳದ್ದು ಬೇರೆ ಬೇರೆ ಆಗಿರ್ತದೆ. ಈಗ ಉದಾಹರಣೆಗೆ ಎರಡು ಕಾಗದಗಳನ್ನ ತೆಗೆದುಕೊಳ್ತಿದ್ವಿ. ಕಾಗದಗಳನ್ನು ಕಪ್ಪಿನಂತೆ ತಗೊಂಡಿವಿ. ಒಂದು ಕಪ್ಪಿನಲ್ಲಿ ನಾವು ನೀರನ್ನು ಹಾಕಿದ್ದೀವಿ, ಇನ್ನೊಂದು ಕಪ್ಪನ್ನು ಖಾಲಿಯಾಗಿ ಹಾಗೆ ಇಟ್ಟಿದ್ದೀವಿ. ಎರಡನ್ನೂ ಸಹ ಮೇಣಬತ್ತಿಯ ಮೇಲ್ಭಾಗದಲ್ಲಿ ತಂದಾಗ ಖಾಲಿ ಕಾಗದದ ಕಪ್ಪು ಬೇಗನೆ ಉರಿಯನ್ನು ಕ್ಯಾಚ್ ಮಾಡಿಬಿಡ್ತು, ಉರಿದು ಬೂದಿ ಆಗ್ತದೆ. ಆದರೆ ನೀರಿರುವಂಥದ್ದು ಅದು ಉರಿತಾ ಇಲ್ಲ. ಕಾರಣ ಏನು ಅಂತಂದರೆ ಅದರೊಳಗಿರುವಂಥ ನೀರು ಆ ಉಷ್ಣವನ್ನು ಹೀರಿಕೊಂಡು ಕಾಗದ ಜ್ವಲನ ತಾಪವನ್ನು ಮುಟ್ಟದಂತೆ ನೋಡ್ಕೊಳ್ತದೆ. ಹಾಗಾಗಿ ಕಾಗದಕ್ಕೆ ಉರಿ ತಾಗೋದಿಲ್ಲ, ದಹನಕ್ಕೆ ಒಳಗಾಗೋದಿಲ್ಲ. ಅಂತಂದರೆ ದಹನಕ್ಕೆ ಒಳಗಾಗಬೇಕಾದ್ರೆ ಅದು ಮುಟ್ಟಬೇಕಾದ ಕನಿಷ್ಠ ತಾಪಮಾನವನ್ನು ಜ್ವಲನ ತಾಪ ಅಂತ ಕರಿತೀವಿ. ಈ ತಾಪಮಾನ ಎಲ್ಲ ವಸ್ತುಗಳಲ್ಲಿ ಬೇರೆ ಬೇರೆ ಆಗಿರ್ತದೆ. ಈಗ ಒಂದು ಉದಾಹರಣೆ ತಗೊಳ್ಳೋಣ. ಎಲ್ಲಾದರೂ ಬೆಂಕಿ ಹತ್ತು ಯಾವುದೇ ಬಿಲ್ಡಿಂಗ್ನಲ್ಲಿ ಅಗ್ನಿಯ ಆಕಸ್ಮಿಕ ದುರ್ಘಟನೆಗಳು ನಡೆದರೆ ಅಗ್ನಿಶಾಮಕದವರು ಬಂದರು ನೀರನ್ನು ಹಾಕೋದ್ರ ಮೂಲಕ ಆ ಬೆಂಕಿಯನ್ನು ಆರಿಸ್ತಾರೆ. ಇಲ್ಲಿ ನಡೆಯೋ ಕ್ರಿಯೆ ಏನಂತಂದರೆ ನೀರು ಆ ತಾಪಮಾನವನ್ನು ಕಡಿಮೆ ಮಾಡ್ತಾ ಹೋಗ್ತದೆ. ಅಂದರೆ ಆ ವಸ್ತುಗಳು ಉರಿತಿರುವ ವಸ್ತುಗಳ ಜ್ವಲನ ತಾಪ ಕಡಿಮೆ ಆಗೋದ್ರಿಂದ ಉರಿ ನಂದಿ ಹೋಗ್ತಾ ಹೋಗ್ತದೆ. ಹಾಗಾಗಿ ನಿಧಾನವಾಗಿ ಆ ದಹಿಸ್ತಿರುವಂಥ ವಸ್ತುಗಳು ಅಥವಾ ಜ್ವಾಲೆಗಳು ಕಡಿಮೆ ಆಗ್ತಾ ಹೋಗಿ ನಿಂತು ಹೋಗ್ತವೆ ಅಂತ. ಆದರೆ ಯಾವುದೇ ಒಂದು ದಹನ ಕ್ರಿಯೆಯನ್ನು ನಿಲ್ಲಿಸಬೇಕಾದ್ರೆ ನಾವು ಮೂರು ಇಂಪಾರ್ಟೆಂಟ್ ಭಾಗಗಳು ನಮ್ಗೆ ಗೊತ್ತು. ಸೊ ಯಾವ್ಯಾವ ಅಂದರೆ ಗಾಳಿ, ಅಂದರೆ ಆಮ್ಲಜನಕ, ಜ್ವಲನ ತಾಪ ಮತ್ತು ದಹ್ಯ ವಸ್ತು. ಇವು ಮೂರು ಇದ್ದಾಗ ಮಾತ್ರ ಅಲ್ಲಿ ದಹನ ಕ್ರಿಯೆಗೆ ಒಳಗಾಗ್ತದೆ. ಆದರೆ ನೀರು ಹಾಕಿದಾಗ ನಾವು ಅದನ್ನು ಆರಿಸ್ತೀವಿ, ಕರೆಕ್ಟು. ಆದರೆ ಇದೇ ಎಲ್ಲ ಸಂದರ್ಭಗಳಲ್ಲಿ ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇಸ್ತ್ರಿ ಪೆಟ್ಟಿಗೆಯಲ್ಲಿ ಬೆಂಕಿ ಹತ್ಕೊಳ್ತು ಅಂದರೆ ನೀರು ಹಾಕ್ಲಿಕ್ಕೆ ಆಗೋದಿಲ್ಲ. ನೀರು ಹಾಕಿದರೆ ನೀರು ಹಾಕುವಂಥ ವ್ಯಕ್ತಿಗೂ ಸಹ ಅದು ತಾಗಬಹುದು, ಕರೆಂಟ್ ಫ್ಲೋ ಎಲ್ಲ ಆಗ್ತದೆ. ಅದೇ ಪೆಟ್ರೋಲ್ ಪಂಪ್ನಲ್ಲಿ ಉರಿ ತಾಗಿದಾಗ ನೀರನ್ನು ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದು ಸಹ ನಮಗೆ ಎಫೆಕ್ಟ್ ಮಾಡಬಹುದು. ಹಾಗಾಗಿ ಇಂಥ ಸಂದರ್ಭಗಳಲ್ಲಿ ನಾವು ಬೆಸ್ಟ್ ಕಾ ಆರಿಸೋದಂದ್ರೆ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್. ಸೊ ಈ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಆರ್ಡಿನರಿ ಗ್ಯಾಸ್ಗಿಂತ ಭಾರವಾಗಿದ್ದು ಆ ಉರಿಯ ಮೇಲೆ ದಹಿಸುತ್ತಿರುವಂಥ ವಸ್ತುವಿನ ಮೇಲೆ ಕವರ್ ಮಾಡ್ತದೆ. ಅದರಿಂದ ಆಮ್ಲಜನಕದ ಸಪ್ಲೈಯನ್ನು ಕಟ್ ಮಾಡ್ತದೆ, ಜ್ವಲನ ತಾಪವನ್ನು ಇಳಿಸ್ತದೆ. ಆದ್ದರಿಂದ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ತುಂಬ ಒಳ್ಳೆಯ ದಹನವನ್ನು ಆರಿಸುವ ವಸ್ತು ಆಗಿರ್ತದೆ. ಹಾಗಾಗಿ ಅದನ್ನು ಕಾರ್ಬನ್ ಡೈಆಕ್ಸೈಡ್ದ ಟ್ಯಾಂಕ್ಗಳಲ್ಲಿ ಸಂಗ್ರಹಣೆ ಮಾಡಿ ಈಸಿಯಾಗಿ ಅಗ್ನಿಶಾಮಕಗಳಲ್ಲಿ ಬಳಸಲಾಗ್ತದೆ. ಆದ್ದರಿಂದ ಇದು ಉತ್ತಮವಾದ ಇದು. ಇಲ್ಲಿ ದಹನ ಕ್ರಿಯೆಗಳಲ್ಲಿ ಎರಡು ಥರ, ಕ್ಷಿಪ್ರ ದಹನ ಕ್ರಿಯೆಗಳು ಮತ್ತು ಮಂದ ದಹನ ಕ್ರಿಯೆಗಳು ಅಂತ. ಕಬ್ಬಿಣಕ್ಕೆ ತುಕ್ಕು ಹಿಡಿಯುವಂಥ ಕ್ರಿಯೆಯು ಅತ್ಯಂತ ಮಂದ ದಹನ ಕ್ರಿಯೆಯಾಗಿರ್ತದೆ. ಇಲ್ಲಿ ಕಬ್ಬಿಣ ಆಮ್ಲಜನಕ, ನೀರು ಇವೆಲ್ಲದರೊಂದಿಗೆ ವರ್ತಿಸಿ ಕಬ್ಬಿಣ ತುಕ್ಕು ಹಿಡಿಯೋದ್ರೊಂದಿಗೆ ತೆಳುವಾದ ಅಂತ ಅತ್ಯಂತ ಕಡಿಮೆ ಪ್ರಮಾಣದ ಉಷ್ಣ ಬಿಡುಗಡೆ ಆಗ್ತಿರ್ತದೆ, ಆದರೆ ಮಂದವಾಗಿರ್ತದೆ. ಇನ್ನು ಕ್ಷಿಪ್ರ ದಹನ ಕ್ರಿಯೆಗೆ ಉದಾಹರಣೆ ಬಂದ್ಬಿಟ್ರೆ ಸೋಡಿಯಮನ್ನು ನೀರಿಗೆ ಹಾಕಿದರೆ ಸಾಕು, ಅದು ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ತನಗೆ ತಾನೇ ಉರಿಯನ್ನು ಹತ್ಕೊಂಡ್ಬಿಡ್ತದೆ. ಹಾಗಾಗಿ ತುಂಬ ಜೋರಾಗಿ ಉರಿತದ. ಅದರಿಂದ ಅದು ಕ್ಷಿಪ್ರ ದಹನ ಕ್ರಿಯೆಗೆ ಉದಾಹರಣೆ ಅಂತ ಹೇಳ್ತೀವಿ. ಈ ಕಾಗದವನ್ನು ಸುಡ್ತೀವಲ್ಲ, ಅದು ಬೇಗನೆ ಉರಿತದ, ಇದು ಕ್ಷಿಪ್ರ ದಹನ ಕ್ರಿಯೆ. ಅದೇ ಎಲ್ ಪಿ ಜಿ ನಾವು ದಹನ ಕ್ರಿಯೆ ಒಳಗೆ ಮಾಡಿದಾಗ ಅದು ಕ್ಷಿಪ್ರವಾಗಿ ಉರಿತದ. ಸೊ ಹಾಗಾಗಿ ಅದು ಕ್ಷಿಪ್ರ ದಹನ ಕ್ರಿಯೆ. ಉದಾಹರಣೆಗೆ ಒಂದು ಪಟಾಕಿಗೆ ಉರಿಯನ್ನು ಹಚ್ಚಿದಾಗ ಅದು ಕ್ಷಿಪ್ರವಾಗಿ ಉರಿತದ. ಇದು ಕ್ಷಿಪ್ರ ದಹನ ಕ್ರಿಯೆಗೆ ಉದಾಹರಣೆ ಅಂತ ಹೇಳ್ತಾ ಈ ಒಂದು ಪಾಠವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದ.